ಎಲ್ರಿಗೂ ನಮಸ್ಕಾರ. Indradhanuhu Astro Careಗೆ ಸ್ವಾಗತ. ನಾವು ಅನೇಕ ಸಾರಿ ಒಂದೇ ನಂಬರನ್ನು ಬಾರಿ ಬಾರಿ ನೋಡ್ತೇವೆ. ಅದು ವೆಹಿಕಲಲ್ಲಿ ಇರ್ಬೋದು, ಅಥವಾ ಮೊಬೈಲಲ್ಲಿ ಇರ್ಬೋದು, ಅಥವಾ ಪಿನ್ ಕೋಡಲ್ಲಿ ಇರ್ಬೋದು. ಈ ರೀತಿ ಅಂದರೆ ಈಗ 666 ಇರ್ಬೋದು, 777 ಅಂತ ಇರ್ಬೋದು, ಅಥವಾ 11 11 ಅಂತ ಮೊಬೈಲಲ್ಲಿ ಇರ್ಬೋದು. ಈ ರೀತಿ ಅನೇಕ ಸಾರಿ ಅದೇ ನಂಬರು ಬಾರಿ ಬಾರಿ ನಮಗೆ ಕಾಣಿಸ್ತಾ ಇದ್ದರೆ, ಅಂದರೆ ನಾವೇನೋ ನೋಡೋದಕ್ಕೆ ಅಂತ ಅಲ್ಲ, ಸಹಜವಾಗಿ ಸುಮ್ಮನೆ ನಮಗೆ ಅದು ಕಾಣಸಿಗತ್ತೆ. ನಮಗೆಲ್ಲೋ ಅನಿಸುತ್ತೆ, ಇದು ಯಾಕೆ ನನಗೆ ಬಾರಿ ಬಾರಿ ಕಾಣಿಸ್ತಾ ಇದೆ ಈ ನಂಬರು, ಯಾಕೆ ಹೀಗಾಗ್ತಾ ಇದೆ, ಅಥವಾ ಇದೇನಾದರೂ ನನಗೆ ಸೂಚನೆ ಅಂತ. ಅದನ್ನು ಗಾಡ್ ಮೆಸೇಜ್ ಅಂತ ಹೇಳ್ಬೋದು, ಅಥವಾ ನಾವು ನಮ್ಮ ಸುತ್ತಲೂ ಇರುವಂತಹ ಪ್ರಕೃತಿಯ ಶಕ್ತಿಗಳು ನಮಗೆ ಕೊಡುವಂತಹ ಸೂಚನೆ ಅಂತ ಅನ್ಕೋಬೋದು, ಅಥವಾ ಏಂಜಲ್ಸ್ ನಂಬರ್ ಅಂತ ಅನ್ಕೋಬೋದು, ಅಥವಾ ಆಯಾ ಧರ್ಮಗಳು ನಂಬುವಂತಹ ಅವರವರ ದೇವರುಗಳು ಇರ್ಬೋದು, ಅವರ ಮೆಸೇಜ್ ಇರ್ಬೋದು. ಈ ರೀತಿ ಅದು ನಮಗೆ ಒಂದು ಮೆಸೇಜನ್ನು ಕೊಡ್ತಾ ಇದೆ. ಹಾಗಾದರೆ ಏನು ಮೆಸೇಜ್ ಕೊಡುತ್ತೆ, ಯಾವ ನಂಬರು? ಈಗ ಒಂದನೇ ನಂಬರು 111 ಇರ್ಬೋದು, 11 11 ಇರ್ಬೋದು, ಅಥವಾ ಅದು 4 ಬಾರಿ 5 ಬಾರಿ ಇರ್ಬೋದು ಸಂಖ್ಯೆಗಳಲ್ಲಿ. ಈಗ 4 ಬಾರಿ 777 ಅಂತ ಕಾಣಿಸ್ಬೋದು, ಅಥವಾ 666 ಅಂತ ಕಾಣಿಸ್ಬೋದು. ಯಾವುದಾದ್ರು ರೀತಿಯಲ್ಲಿ ನಮಗೆ ಅದೇ ರೀತಿಯಲ್ಲಿ ನಂಬರ್ 1 ಕಾಣಿಸಿದರೆ 111 ಆ ರೀತಿ 3 ಬಾರಿ, 4 ಬಾರಿ, 2 ಬಾರಿ ಅಲ್ಲಿ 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 ನಮಗೆ ಕಾಣಿಸ್ತಾ ಇದ್ದರೆ, ರಿಪೀಟ್ ಆಗಿ ಕಾಣಿಸ್ತಾ ಇದ್ದರೆ, ಹಾಗಾದರೆ ಇದು ನಮಗೆ ಹೊಸದರ ಆರಂಭವನ್ನು ಹೇಳ್ತಾ ಇದೆ. ಅಂದರೆ ಏನೋ ಹಳೇದು ಹೋಗ್ತಾ ಇದೆ, ನಮ್ಮ ಜೀವನದಲ್ಲಿ ಏನೋ ಒಂದು ಹೊಸದಾಗತ್ತೆ, ಏನೋ ಒಂದು ಬದಲಾವಣೆ ಆಗತ್ತೆ, ಏನೋ ಒಂದು ನಮ್ಮ ಜೀವನದಲ್ಲಿ ಮತ್ತೆ ಹೊಸತು ಬರುತ್ತೆ ಅನ್ನೋದನ್ನು ಅದು ನಮಗೆ ಸೂಚಿಸುತ್ತಾ ಇರತ್ತೆ. ಈಗ ಎರಡನೇ ನಂಬರ್. ಈಗ ಎರಡನೇ ನಂಬರನ್ನು ನಾವು ಬಾರಿ ಬಾರಿ ಎಲ್ಲಾದರೂ ನಮಗೆ ಕಾಣಿಸ್ತಾ ಇದ್ದರೆ ಅದು ನಮಗೆ ಏನನ್ನು ತಿಳಿಸ್ತಾ ಇರತ್ತೆ? ಅದು ನಮಗೆ ಹೇಳ್ತಾ ಇರತ್ತೆ, ಸ್ವಲ್ಪ ತಡಿ, ಅಂದರೆ ನೀನು ವೇಟ್ ಮಾಡು, ನಿನ್ನ ಆತ್ಮಾವಲೋಕನ ಮಾಡ್ಕೋ, ಅಂದರೆ ನಿನ್ನ ಒಳಗಡೆ ಸ್ವಲ್ಪ ಕುತ್ಕೊಂಡು ಯೋಚನೆ ಮಾಡು. ಅಂದರೆ ನಾನು ಯಾಕೆ ಆ ರೀತಿ ಮಾತಾಡ್ತಾ ಇದ್ದೀನಿ, ಅಥವಾ ನಾನು ಯಾಕೆ ಆ ರೀತಿ ವರ್ತಿಸ್ತಾ ಇದ್ದೀನಿ, ಅಥವಾ ನನ್ನ ಜೀವನದಲ್ಲಿ ನಾನು ಈ ರೀತಿ ಹೆಜ್ಜೆ ಯಾಕೆ ಇಡ್ತಾ ಇದ್ದೀನಿ, ಈ ರೀತಿ ಆತ್ಮಾವಲೋಕನ ಮಾಡ್ಕೊಳ್ತಕ್ಕಂತಹ ಸಮಯ. ಇದನ್ನು ನಮಗೆ ನಾವು ಸ್ವಲ್ಪ ಕುಳಿತು ಯೋಚನೆ ಮಾಡುವಂತಹ ಸಮಯ ಅಂತ ಅದು ನಮಗೆ ತಿಳಿಸ್ತಾ ಇರತ್ತೆ. ಈಗ ಮೂರನೆಯ ನಂಬರ್, ಮೂರನೇ ನಂಬರ್ ನಮಗೆ ಬಾರಿ ಬಾರಿ ಕಾಣಿಸ್ತಾ ಇದ್ದರೆ 333 ಇರ್ಬೋದು, ಅಥವಾ ಎಲ್ಲಾದರೂ ನಮಗೆ ಅದು ಬಾರಿ ಬಾರಿ ಕಾಣಿಸ್ತಾ ಇದ್ದರೆ, ಅಂದರೆ ನಾವು ಈಗ ಬರುತ್ತೋ ಆಗ ಬರುತ್ತೋ ಕಾಣುತ್ತೋ ಅಂತ ನೋಡಬೇಕಾಗಿಲ್ಲ, ಆದರೆ ಸಹಜವಾಗಿಯೇ ಕಾಣಿಸ್ತಾ ಇರತ್ತೆ, ನಮ್ಮ ಕಣ್ಣಿಗೆ ಬೀಳ್ತಾ ಇರತ್ತೆ. ಆಗ ನಾವು ಅಂದ್ಕೊಳ್ಬೇಕು, ಈಗ ನಾವು ನಾಲೆಜನ್ನು ತಿಳ್ಕೊಳ್ಳುವಂತಹ ಸಮಯ, ಅಂದರೆ ಜ್ಞಾನವನ್ನು ತಿಳ್ಕೊಳ್ತಕ್ಕಂತಹ ಸಮಯ. ಜ್ಞಾನ ಅಂದರೆ ಅಲ್ಲಿ ಅಧ್ಯಯನ ಇರ್ಬೋದು, ಯಾವುದನ್ನಾದರೂ ಡೀಪ್ ಸ್ಟಡಿ ಮಾಡೋದಿರ್ಬೋದು, ಅಥವಾ ಹೊಸದಾದಂತಹ ವಿಚಾರಗಳನ್ನು ತಿಳ್ಕೊಳ್ತಕ್ಕಂಥದ್ದಿರ್ಬೋದು, ಅಥವಾ ನಮ್ಮ ಒಂದು ಜ್ಞಾನವನ್ನು ಹೆಚ್ಚಿಸ್ಕೊಳ್ತಕ್ಕಂಥದ್ದಿರ್ಬೋದು. ಈ ರೀತಿ ನಮಗೆ ನೀನು ಸ್ವಲ್ಪ ಜ್ಞಾನವನ್ನು ಸಂಗ್ರಹಿಸು, ಅಂದರೆ ತಿಳ್ಕೋ, ಅಧ್ಯಯನ ಮಾಡು ಅಂತ ನಮಗೆ ಹೇಳ್ತಾ ಇದೆ. ನಾವು ಆ ನಿಟ್ಟಿನಲ್ಲಿ ಮುಂದುವರೆದ್ರೆ ಅದರಿಂದ ನಮಗೆ ಒಳ್ಳೆಯದಾಗತ್ತೆ. ಅದೇ ರೀತಿಯಲ್ಲಿ ಈಗ ನಂಬರ್ 4. ಈಗ ಬಾರಿ ಬಾರಿ ನಮಗೆ ನಾಲ್ಕನೆಯ ನಂಬರ್ ಕಾಣಿಸ್ತಾ ಇದೆ ಅಂತ ಇಟ್ಕೊಳ್ಳೋಣ. ಆಗ ನಾವು 444 ಇರ್ಬೋದು ಅಥವಾ 44 ಇರ್ಬೋದು, ಈ ರೀತಿ ನಮಗೆ ಕಾಣಿಸ್ತಾ ಇದ್ದರೆ ಅದು ನಮಗೆ ಹೇಳ್ತಾ ಇದೆ, ನೀನು ಲೈಫಲ್ಲಿ ಸ್ವಲ್ಪ ಸಿಸ್ಟಮ್ಯಾಟಿಕ್ ಆಗಿರು, ಆರ್ಗನೈಸ್ಡ್ ಆಗಿರು, ಅಂದರೆ ಪ್ಲ್ಯಾನ್ ಮಾಡು ಸಿಸ್ಟಮ್ಯಾಟಿಕ್ ಆಗಿ. ಸುಮ್ಮನೆ ಏನೋ ಬಂತು ಮಾಡಿಬಿಟ್ಟೆ ಅಲ್ಲ, ಸರಿಯಾಗಿ ಪ್ಲ್ಯಾನ್ ಮಾಡಿ ಅದನ್ನು ಸಿಸ್ಟಮ್ಯಾಟಿಕ್ಕಾಗಿ ಅದನ್ನು ಆರ್ಗನೈಸ್ಡ್ ಆಗಿ ಒಂದು ಪ್ಲ್ಯಾನ್ ಮಾಡಿ ಕೆಲಸ ಮಾಡು. ಹೇಗೋ ಆಯಿತು, ಹೇಗೋ ನಡೀತು, ಹೇಗೋ ಇರುತ್ತೆ, ಆ ರೀತಿ ಖಂಡಿತವಾಗ್ಲೂ ಅಲ್ಲ. ಅಲ್ಲಿ ಪ್ಲ್ಯಾನ್ ಮಾಡಬೇಕು, ಅದನ್ನು ಸಿಸ್ಟಮ್ಯಾಟಿಕ್ಕಾಗಿ ಯೋಚನೆ ಮಾಡಬೇಕು, ಸಿಸ್ಟಮ್ಯಾಟಿಕ್ಕಾಗಿ ಅದನ್ನು ಇಂಟ್ರೊಡ್ಯೂಸ್ ಮಾಡಬೇಕು. ಈ ರೀತಿ ಪ್ಲ್ಯಾನ್ ಮಾಡಿ ಕೆಲಸವನ್ನು ಮಾಡು ಅಂತ ಹೇಳುತ್ತೆ. ಒಂದು ವೇಳೆ ನಾವು ಆ ರೀತಿ ಮಾಡ್ತಾ ಇಲ್ಲ, ಅದನ್ನು ಆ ಒಂದು ನಂಬರ್ ನಮಗೆ ಹೇಳ್ತಾ ಇದ್ದರೂ ನಾವು ಮಾಡ್ತಾ ಇಲ್ಲ ಅಂತಂದರೆ ನಾವು ತುಂಬ ಕಷ್ಟಕ್ಕೆ ಸಿಲುಕೊಳ್ಬೇಕಾಗತ್ತೆ. ಈಗ ನಂಬರ್ 5. ಹಾಗಾದರೆ ಐದನೆಯ ನಂಬರ್ ನಮಗೆ ಏನು ಹೇಳುತ್ತೆ? ವೆರೈಟಿ. ಅಂದರೆ ನೀನು ಒಂದನ್ನೇ ಜೀವನದಲ್ಲಿ ಅಂದರೆ ಒಂದರ ಮೇಲೆ ಡಿಪೆಂಡ್ ಆಗಿರಬೇಡ, ಅಥವಾ ಒಂದನ್ನೇ ಸದಾ ಕಾಲ ಅದನ್ನೇ ಮಾಡ್ತಾ ಇರಬೇಡ, ನೀನು ಬದಲಾಯಿಸು, ಅಂದರೆ ವೆರೈಟಿಗೆ ಹೋಗು.
ಒಂದನೇ ಸದಾ ಒಂದೇ ರೀತಿ ಇರೋದು ಅಥವಾ ಒಂದೇ ರೀತಿಯಲ್ಲಿ ಕೆಲಸ ಮಾಡೋದು ಅಥವಾ ಒಂದೇ ರೀತಿಯಲ್ಲಿ ನಮ್ಮನ್ನು ನಾವು ಇಟ್ಕೊಳ್ಳೋದು, ಈ ರೀತಿ ಬೇಡ, ಅದನ್ನು ಬದಲಾಯಿಸು, ಚೇಂಜ್ ಮಾಡು, ಅದನ್ನು ವೆರೈಟಿಯಲ್ಲಿ ಹಲವಾರು ವಿಧದಲ್ಲಿ ಅದನ್ನು ಪ್ರೆಸೆಂಟ್ ಮಾಡು ಅಂತ ನಮಗೆ ಅದು ಹೇಳುತ್ತೆ. ಈ ರೀತಿ ಅದರ ಸೂಚನೆಯನ್ನು ನಾವು ಫಾಲೋ ಮಾಡಿದ್ರೆ ನಾವು ಜೀವನದಲ್ಲಿ ಅನೇಕ ವೆರೈಟಿಯನ್ನು ಅಥವಾ ಒಂದೇ ರೀತಿ ಏನೋ ಒಂದು ಟ್ಯಾಲೆಂಟ್ ಇರುತ್ತೆ, ಇನ್ನೊಂದನ್ನು ನೀನು ಕಲ್ತ್ಕೋ, ಇನ್ನೊಂದನ್ನು ನೀನು ತಿಳಿದುಕೋ, ಈ ರೀತಿಯಾಗಿ ಅದು ನಮಗೆ ಹೇಳುತ್ತೆ. ಅದೇ ರೀತಿ ನಂಬರ್ 6. ಈಗ 6ನೇ ನಂಬರ್ ಒಂದು ವೇಳೆ ನಮಗೆ ಬಾರಿ ಬಾರಿ ಕಾಣಿಸ್ತಾ ಇದ್ದರೆ ಅದು ನಮ್ಗೆ ಹೇಳ್ತಾ ಇದೆ, ನಾವು ನಮ್ಮ ಸಂಬಂಧಗಳಿಗೆ ಬೆಲೆ ಕೊಡಬೇಕು. ಅಂದರೆ ಯಾರನ್ನು ನಮ್ಮವರು ಅಂತ ಅಂದ್ಕೊಂಡಿರ್ತೀವೋ ಅಥವಾ ಫ್ಯಾಮಿಲಿ ಅಂತ ಅಂದ್ಕೊಂಡಿರ್ತೀವೋ ಅಥವಾ ಯಾರಿಗೆ ನಾವು ಬಹಳ ಸಮಯದಿಂದ ಸಮಯ ಕೊಡಬೇಕು ಅಂತ ಅಂದ್ಕೊಂಡಿರ್ತೀವಿ, ಆದರೆ ಸಮಯ ಕೊಡಲಿಕ್ಕೆ ಆಗ್ತಾನೇ ಇರಲ್ಲ, ಅಂಥವರಿಗೆ ಸಮಯವನ್ನು ಕೊಡ್ತಕ್ಕಂಥದ್ದು. ಆ ರೀತಿ ಸಮಯವನ್ನು ಕೊಟ್ಟು ಅವರ ಜೊತೆಯಲ್ಲಿ ಸ್ವಲ್ಪ ಸಮಯ ಕಳೀತಕ್ಕಂಥದ್ದು, ಇದನ್ನು ನಮಗೆ 6ನೇ ನಂಬರ್ ಸೂಚಿಸುತ್ತೆ. ಹಾಗಾದರೆ 7ನೇ ನಂಬರ್ ಅದು ನಮಗೆ ಏನನ್ನು ಹೇಳುತ್ತೆ? 7ನೆಯ ನಂಬರ್ ಅಂದ ತಕ್ಷಣ ಸ್ಪಿರಿಚುಯಾಲಿಟಿ, ಅಂದರೆ ಸ್ವಲ್ಪ ಧಾರ್ಮಿಕ ಕ್ರಿಯೆಗಳನ್ನು ಮಾಡು, ಅವರವರ ಧರ್ಮಗಳಿಗೆ ಸಂಬಂಧಪಟ್ಟಂತೆ ಅಥವಾ ಯಾವುದರಲ್ಲಿ ನನಗೆ ನಂಬಿಕೆ ಇದೆಯೋ ಆ ಒಂದು ಧಾರ್ಮಿಕ ಅಥವಾ ಆಧ್ಯಾತ್ಮಿಕ ವಿಚಾರಗಳನ್ನು ಮಾಡು, ಓದು, ಅಥವಾ ನೀನು ಅದಕ್ಕೆ ಸಂಬಂಧಪಟ್ಟಂಥ ಕಾರ್ಯಗಳನ್ನು ಮಾಡು ಅಥವಾ ಸೇವೆಯನ್ನು ಮಾಡು. ಈ ರೀತಿ ಸ್ವಲ್ಪ ಧಾರ್ಮಿಕ ಚಟುವಟಿಕೆಗಳು ಅಥವಾ ಆಧ್ಯಾತ್ಮಿಕ ಚಟುವಟಿಕೆಗಳು ಅಥವಾ ಕೆಲವೊಂದು ನಾವು ಸೇವೆಗಳು ಇದನ್ನು ನಾವು ಮಾಡಬೇಕು ಅಂತ ಅದು ನಮಗೆ ಸೂಚಿಸ್ತಾ ಇರುತ್ತೆ. ಅಂದರೆ ಇದರಿಂದ ನಮಗೆ ಮುಂದೆ ಭವಿಷ್ಯದಲ್ಲಿ ಒಳ್ಳೆಯದಾಗುತ್ತೆ. ಅಂದರೆ ಕಾಲ ಕಾಲಕ್ಕೆ ಅವು ನಮಗೆ ಕೆಲವೊಂದು ಸೂಚನೆಯನ್ನು ಕೊಡ್ತಾ ಇರುತ್ತೆ. ಹಾಗಂತ ಹೇಳಿ ಈ ಥರ ನಂಬರ್ ಎಲ್ಲರಿಗೂ ಕಾಣಿಸ್ಬೇಕು ಅಂತೇನಿಲ್ಲ, ಆದರೆ ಕೆಲವರಿಗೆ ಅದು ಕಾಣಿಸ್ತಾ ಇರುತ್ತೆ. ಅಂದರೆ ಅದು ಸೂಚನೆಯನ್ನು ಕೊಡ್ತಾ ಇರುತ್ತೆ. ನಾವು ಆ ಸೂಚನೆಯನ್ನು ಗ್ರಾಸ್ಪ್ ಮಾಡ್ದಲ್ಲಿ ಅಥವಾ ಗಮನಿಸಿದಲ್ಲಿ ಅದು ಜೊತೆಗೆ ಫಾಲೋ ಮಾಡ್ದಲ್ಲಿ ನಮಗೆ ಒಳ್ಳೆಯದಾಗುತ್ತೆ. ಇನ್ನು ನೆಕ್ಸ್ಟು 8ನೆಯ ನಂಬರ್. 8ನೆಯ ನಂಬರ್ ಕಾಣಿಸಿದರೆ ಅದು ಸಮೃದ್ಧಿಯ ಪ್ರತೀಕ. ಅಂದರೆ ನಮ್ಮ ಜೀವನದಲ್ಲಿ ನಮಗೆ ಪ್ರಮೋಷನ್ ಆಗ್ಬೋದು, ಅಥವಾ ಬಹಳ ಸಮಯದಿಂದ ನಾವೇನೋ ಒಂದು ಕೆಲಸ ಪೆಂಡಿಂಗ್ ಇದೆ ಅಂತ ಅಂದ್ಕೊಂಡಿರ್ತೀವಿ, ಆ ಕೆಲಸ ಆಗತ್ತೆ ಅನ್ನೋದರ ಮುನ್ಸೂಚನೆ ಇರ್ಬೋದು, ಅಥವಾ ನಾವು ಎಷ್ಟೋ ಸಮಯದಿಂದ ಈ ಕೆಲಸ ಸ್ಟಾರ್ಟ್ ಮಾಡಬೇಕು ಅಥವಾ ಈ ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕು ಅಥವಾ ಏನೋ ಒಂದು ಹೊಸದನ್ನು ಒಳ್ಳೆಯದನ್ನು ಸ್ಟಾರ್ಟ್ ಮಾಡಬೇಕು ಅಂದ್ಕೊಂಡಿರ್ತೀವಿ, ಆಗ್ತಾ ಇರಲ್ಲ. ಆದರೆ ಅದು ಕಾಣಿಸಿದೆ ಅಂತಂದರೆ ಆಗತ್ತೆ, ಒಳ್ಳೆಯದರ ಅಭಿವೃದ್ಧಿಯ ಸೂಚಕ ಅಥವಾ ನಮಗೆ ಮುಂದೆ ಬೆಳವಣಿಗೆಯ ಸೂಚಕ. ಅದೇ ರೀತಿ 9ನೇ ನಂಬರ್ ಕಾಣಿಸಿದರೆ ಅದು ನಮಗೆ ಸ್ವಲ್ಪ ನಾವು ದಯಾಳು ಆಗಿರಬೇಕು ಅನ್ನೋದನ್ನು ಹೇಳುತ್ತೆ. ಒಂದು ವೇಳೆ ನಾವು ಆ ಸಮಯದಲ್ಲಿ ಸ್ವಲ್ಪ ಕ್ರೂರವಾಗಿ ವರ್ತಿಸ್ತಾ ಇದ್ದರೆ ಅದು ನಮಗೆ ದಯೆಯ ಪಾಠವನ್ನು ಹೇಳುತ್ತೆ. ಅಥವಾ ನಾವು ತುಂಬ ಒಂದು ಬೇಜಾರಿನಲ್ಲಿ ಇದ್ದರೆ ಅಥವಾ ನೋವಿನಲ್ಲಿ ಇದ್ದರೆ ಬೇರೊಬ್ಬರ ದಯೆ ನಮಗೆ ಪ್ರಾಪ್ತಿ ಆಗ್ಬೋದು. ಅವ್ರ ಜೊತೆ ನಾವು ಆ ರೀತಿ ನಡ್ಕೋಬಾರ್ದಾಗಿತ್ತು, ಅಥವಾ ಕೆಲವರು ಸಾರಿ ಕೇಳ್ಬೋದು, ಅಥವಾ ನಮಗೆ ಪ್ರೀತಿಯಿಂದ ಮಾತನಾಡಿಸ್ಬೋದು, ಅಥವಾ ನಮಗೆ ಏನೋ ಒಂದು ಬೇರೆಯವರಿಂದ ನಮ್ಮ ಮೇಲೆ ಭಾಳ ಬೇಜಾರಾಗಿದ್ವಿ ಅವರಿಂದ, ಅವರು ನಮ್ಮ ಮೇಲೆ ದಯೆ ಅಥವಾ ಪ್ರೀತಿಯನ್ನು ತೋರಿಸ್ಬೋದು, ಅಥವಾ ನಮ್ಮ ಬಗ್ಗೆ ಸ್ವಲ್ಪ ಸಾಫ್ಟ್ ಕಾರ್ನರಲ್ಲಿ ವ್ಯವಹರಿಸ್ಬೋದು. ಅದು ಉದ್ಯೋಗದಲ್ಲಾಗಿರ್ಬೋದು ಅಥವಾ ಮನೆಯಲ್ಲಾಗಿರ್ಬೋದು. ಈ ರೀತಿ ನಮಗೆ 1ರಿಂದ 9ನೇ ನಂಬರ್ವರೆಗೆ ಎಲ್ಲಾದರೂ ನಮಗೆ ಬಾರಿ ಬಾರಿ ಆ ನಂಬರ್ ಕಾಣಿಸ್ತಾ ಇದ್ದರೆ ಅದು ನಮಗೆ ಸೂಚನೆಯನ್ನು ಕೊಡ್ತಾ ಇರುತ್ತೆ. ಅದರಂತೆ ನಾವು ಮುಂದುವರೆದಾಗ ನಮ್ಮ ಜೀವನದಲ್ಲಿ ನಾವು ಮುಂದಕ್ಕೆ ಹೋಗ್ತೇವೆ. ಇದಾಗಿತ್ತು ಇವತ್ತು ನಂಬರ್ಸ್ಗಳ ಒಂದು ಮಹತ್ವ. ಅದು ಕೇವಲ ನಂಬರ್ಸ್ ಅಲ್ಲ, ನಮಗೆ ಪ್ರಕೃತಿಯಿಂದ ಅಥವಾ ದೈವಶಕ್ತಿಗಳಿಂದ ಸಿಗ್ತಾ ಇರತಕ್ಕಂತಹ ಒಂದು ಮೆಸೇಜ್. ಮುಂದಿನ ಸಂಚಿಕೆಗಳಲ್ಲಿ ಅನೇಕ ವಿಷಯಗಳೊಂದಿಗೆ ಮತ್ತೆ ಹಾಜರಾಗೋಣ. ಅಲ್ಲಿಯವರೆಗೆ ಶುಭಮಸ್ತು. ಧನ್ಯವಾದಗಳು.